ನಮ್ಮ ಪ್ರಾಚೀನ ಋಷಿಮುನಿಗಳು ಅಥವಾ ನಮ್ಮ ಹಿರಿಯರು ಈಗ ಮನುಷ್ಯ ಯಾವ ರೀತಿ ಬದುಕಬೇಕು ಈ ಪೃಥ್ವಿ ಮೇಲೆ ಅನ್ನೋದನ್ನು ಹೇಳ್ಕೊಟ್ರು. ಬೆಳೆಗಳನ್ನು ಯಾವ ರೀತಿ ಬೆಳಿಬೇಕು, ಅಡುಗೆ ಯಾವ ರೀತಿ ಮಾಡಬೇಕು, ಯಾವುದು ಆರೋಗ್ಯಕ್ಕೆ ಒಳ್ಳೆಯದು, ಶರೀರ ಇದನ್ನು ಈ ಶರೀರವನ್ನು ಪೋಷಣೆ ಮಾಡಬೇಕು ಅಂತಂದರೆ ಯಾವ ರೀತಿ ಆಹಾರ ಸೇವನೆ ಮಾಡಬೇಕು ಅಥವಾ ಏನು ಕುಡಿಬೇಕು, ಯಾವ ರೀತಿ ಸೇವಿಸಿದರೆ ಅದು ಪಚನಾಗಿ ಶರೀರವನ್ನು ಪೋಷಣೆ ಮಾಡುತ್ತದೆ ಅನ್ನೋ ವಿಷಯವಾಗಿ ಅವರು ನಮಗೆ ವಿವರವಾಗಿ ಕಲಿಸ್ಕೊಟ್ರು. ಅದು ವಂಶ ಪಾರಂಪರ್ಯವಾಗಿ ಬೆಳೀತಾ ಬಂತು. ಈಗ ಇದು ಒಂದು ಶರೀರದ ಪೋಷಣೆ ಆಯಿತು. ಅದೇ ರೀತಿ ಮನಸ್ಸು ಕೂಡ ಆರೋಗ್ಯವಾಗಿರಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ಅವರು ಹೇಳಿಕೊಟ್ರು. ಈಗ ನಮ್ಮ ಪ್ರಾಚೀನ Ayurveda ಗ್ರಂಥಗಳಲ್ಲಿ ಕೂಡ ಈ ವಿಷಯ ಪ್ರಸ್ತಾಪವಾಗಿದೆ. ಋತುಗಳ ಅನುಸಾರವಾಗಿ ಯಾವ ರೀತಿ ಆಹಾರ ಸೇವನೆ ಮಾಡಬೇಕು, ಅದರಿಂದ ಶರೀರ ಪೋಷಣೆ ಆಗ್ತದೆ ಅನ್ನೋದನ್ನು ಹೇಳಿದರು. Ayurveda ಗ್ರಂಥಗಳಲ್ಲಿ ಇನ್ನೊಂದು ವಿಷಯ ಬರುತ್ತದೆ, ಅದು ಬಹಳ ಪ್ರಮುಖವಾಗಿದೆ. ಈಗ ಮನುಷ್ಯ, ಪ್ರತಿಯೊಬ್ಬ ಮನುಷ್ಯನ ಮುಖ್ಯ ಉದ್ದೇಶ, ಜೀವನದ ಉದ್ದೇಶ ಅಂತಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ. ಧರ್ಮ ಅಂದರೆ ಇಲ್ಲಿ ಸಿಂಪಲ್ ವರ್ಡ್ಸಲ್ಲಿ ಹೇಳಬೇಕು ಅಂತಂದರೆ ಪ್ರಕೃತಿ ನಿಯಮ. ಪ್ರಕೃತಿ ತಂದೆ ಕೆಲವೊಂದು ನಿಯಮಗಳ ಅನುಸಾರವಾಗಿ ಚಲಿಸ್ತಾ ಇದೆ. ಆ ನಿಯಮಗಳನ್ನು ಮನುಷ್ಯ ಅರ್ಥ ಮಾಡಿಕೊಂಡು ಅವುಗಳ ಅನುಸಾರವಾಗಿ ತನ್ನ ಜೀವನ ಶೈಲಿಯನ್ನು ರೂಢಿಸ್ಕೊಂಡ್ರೆ ಅವನು ಆರೋಗ್ಯವಾಗಿರ್ಬೋದು, ಮಾನಸಿಕವಾಗಿ ನೆಮ್ಮದಿಯಿಂದ ಇರ್ಬೋದು ಅನ್ನೋ ಸತ್ಯವನ್ನು ಅವ್ರು ಕಂಡ್ಕೊಂಡಿದ್ರು. ಅದು ಧರ್ಮ. ಅರ್ಥ ಅಂತಂದರೆ ಹಣವನ್ನು ಸಂಪಾದನೆ ಮಾಡೋದು. ಆಮೇಲೆ ಧರ್ಮ, ಅರ್ಥ, ಕಾಮ ಅಂದರೆ ಇಷ್ಟಾರ್ಥಗಳನ್ನು ಪೂರ್ಣಗೊಳಿಸ್ಕೊಳ್ಳೋದು ಅಂತ. ಅವನು ಒಂದು ಏನು ಇಚ್ಛೆಗಳಿದ್ದಾವೆ, ಸ್ವಂತ ಇಚ್ಛೆ ಅಥವಾ ಈಗ ಕುಟುಂಬದ ಇಚ್ಛೆಯನ್ನು ತೀರಿಸೋದು ಅಂತ. ಇದು ಎಲ್ಲ ಯಾವ ರೀತಿ ಆಗಿರಬೇಕು ಅಂತಂದರೆ ಅದು ಮೋಕ್ಷದ ಕಡೆ ವ್ಯಕ್ತಿಯನ್ನು ತೆಗೆದುಕೊಂಡು ಹೋಗಬೇಕು ಅಂತ. ಇದು ವೈಜ್ಞಾನಿಕವಾಗೇ ಇದೆ. ಆದರೆ ಇದನ್ನು ಯಾವ ರೀತಿ ಹೇಳಿದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಅರ್ಥ ಆಗುತ್ತದೆ ಅನ್ನೋದನ್ನು ಆ ಋಷಿ ಮುನಿಗಳು ಅಥವಾ ಹಿರಿಯರು ವಿಚಾರ ಮಾಡಿದರು. ಈಗ ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಥಿತಿ ಬೇರೆ ಬೇರೆ ಆಗ್ ಆಗಿರ್ತದೆ. ಅದಕ್ಕೆ ದೊಡ್ಡ ದೊಡ್ಡ ವಿಷಯಗಳನ್ನು ಯಾವ ರೀತಿ ಸುಲಭವಾಗಿ ಅರ್ಥವಾಗೋ ರೀತಿಯಲ್ಲಿ ಹೇಳ್ಬೋದು ಅನ್ನೋದನ್ನು ಅವರು ವಿಚಾರ ಮಾಡಿದರು. ಅದೇ ರೀತಿ ಸಂತರು, ಶರಣರು ಅಥವಾ ಬುದ್ಧ ಆಗಿರ್ಬೋದು, ಬಹಳ ಸಿಂಪಲ್ ವರ್ಡ್ಸಲ್ಲಿ ಅವರು ಜನಕ್ಕೆ ಮುಟ್ಟುವಂತೆ, ಮನದಟ್ಟಾಗುವಂತೆ ಹೇಳ್ತಾ ಬಂದರು.
ಈಗ ಹಿರಿಯರು ಒಂದೇನು ನಮ್ಮ ಜೀವನ ಶೈಲಿಯನ್ನು ರೂಢಿಸ್ಕೊಟ್ರು, ಬೆಳಗ್ಗೆ ಬೇಗ ಏಳಬೇಕು ಅಥವಾ ಆರೋಗ್ಯಕರವಾದ ಶರೀರ ಮತ್ತು ಮನಸ್ಸಿಗೆ ಏನೇನು ಮಾಡಬೇಕು ಅನ್ನೋದನ್ನು ಹೇಳಿಕೊಟ್ರು. ಅದು ಡೈರೆಕ್ಟಾಗಿ ಹೇಳಿದರೆ ಯಾರೂ ಅದನ್ನು ಫಾಲೋ ಮಾಡ್ತಾ ಇರಲಿಲ್ಲ. ಅದಕ್ಕೆ ದೇವರನ್ನು ಸೃಷ್ಟಿ ಮಾಡಿದರು. ದೇವರು ಅಂತಂದರೆ ಒಂದು ಶಕ್ತಿ, ಈ ನಿಸರ್ಗ ನಡಿಲಿಕ್ಕೆ ಅಥವಾ ಬ್ರಹ್ಮಾಂಡದ ಚಲನೆಗೆ ಒಂದು ಶಕ್ತಿ ಕೆಲಸ ಮಾಡ್ತಾಯಿದೆ. ಆ ಶಕ್ತಿಯನ್ನು ಅವರು ದೇವರು ಅಂತ ಹೇಳಿದ್ರಷ್ಟೇ. ಈಗ ಹಬ್ಬ ಹರಿಜನಗಳಾಗಿರ್ಬೋದು ಅಥವಾ ಜಾತ್ರೆಗಳಾಗಿರ್ಬೋದು, ಇದು ಎಲ್ಲದರ ಹಿಂದ್ಗಡೆನೂ ಒಂದು ವಿಜ್ಞಾನ ಇದೆ. ಯಾವ ಹಬ್ಬದಲ್ಲಿ ಯಾವ ರೀತಿ ಅಡುಗೆ ಮಾಡಬೇಕು ಅದನ್ನು ಎಲ್ಲನೂ ವಿವರವಾಗಿ ಹೇಳಿದರು. ಅದರ ಜೊತೆಗೆ ಮನಸ್ಸು ಕೂಡ ಆರೋಗ್ಯವಾಗಿರಬೇಕು. ಮನಸ್ಸಿನಲ್ಲಿ ಪ್ರೀತಿ, ಸ್ನೇಹ, ಕರುಣೆ, ದಯೆ, ಅನುಕಂಪ, ಧೈರ್ಯ ಇಂಥ ಸ ಒಂದು ಧನಾತ್ಮಕ ಸ್ವಭಾವಗಳು ಮನಸ್ಸಿಂದ ಆಗಿರಬೇಕು. ಈ ರೀತಿ ಸ್ವಭಾವಗಳು ಮನಸ್ಸಿಂದ ಆಗಬೇಕು ಅಂತಂದರೆ ಮನುಷ್ಯ ಯಾವ ರೀತಿ ಇರಬೇಕು ಅನ್ನೋದನ್ನು ಕೂಡ ಅವ್ರು ನಮಗೆ ಹೇಳಿಕೊಟ್ರು. ಈ ಎಲ್ಲ ವಿಷಯಗಳನ್ನು ನಾವು ತಿಳ್ಕೊಂಡು ನಮ್ಮ ಮಕ್ಕಳಿಗೆ ಕೂಡ ತಿಳಿಸ್ಕೊಡೋ ಅಗತ್ಯ ಬಹಳ ಇದೆ ಸ್ನೇಹಿತರೆ. ಇದರ ಹಿಂದ್ಗಡೆಗೆ ವಿಜ್ಞಾನ ಇದೆ, ಕ್ವಾಂಟಮ್ ವಿಜ್ಞಾನ. ಧನ್ಯವಾದ.